ಹಾಯ್ ಫ್ರೆಂಡ್ಸ್ ಹೇಗಿದ್ದೀರಾ ಯೂಟ್ಯೂಬ್ ಫರ್ಜಾನ ಮಾಡುವ ನಮಸ್ಕಾರಗಳು ಇವತ್ತು ಬೆಳಿಗ್ಗೆ ನನ್ನ ಹಿತೈಷಿ ಕೇಳಿದ್ರು ಯಾಕೆ ನೀವು ಹಾಸನದ ಬಗ್ಗೆ ಮಾತಾಡ್ತಾ ಇಲ್ಲ ಅಂತ ಅಯ್ಯೋ ಹಾಸನದ ಬಗ್ಗೆ ಏನ್ ಮಾತಾಡೋದು ಇಡೀ ರಾಜ್ಯನೇ ದಿಗ್ಭ್ರಾಂತ ಹೋಗಿ ಕಂಪ್ಲೀಟ್ ಉಸಿರುಗಟ್ಟೋಂಗಾಗಿದೆ ಎಲ್ರಿಗೂ ಆಶ್ಚರ್ಯ ಆಗಿದೆ ಏನು ಕತೆ ಇದು ನಡೀತಾ ಇದೆ ಇದು ಮನುಷ್ಯರು ಮಾಡೋ ಕೆಲಸ ನಾನು ಅಂತ ಎಲ್ರು ದಿಗ್ಭ್ರಾಂತಿ ವ್ಯಕ್ತಪಡಿಸ್ತಾ ಇದ್ದಾರೆ ಆಕ್ಚುಲಿ ಇಲ್ಲಿ ನಮ್ಗೆ ಹೇಳಿಕ್ಕಿರುವಂತದ್ದು ಒಂದೇ ವಿಚಾರ ಇಲ್ಲಿ ಮೇನ್ ಇರುವಂತದ್ದು ಹೆಣ್ಣು ಮಕ್ಕಳ ಒಂದು ಲಿಟ್ರಲಿ ಇದೊಂದು ನಾರ್ಮಲ್ ಸೆಕ್ಸ್ ಸ್ಕ್ಯಾಂಡಲ್ ಅಲ್ವೇ ಅಲ್ಲ ಇದು ಕಂಪ್ಲೀಟ್ ಆಗಿ ಒಂದು ಮಾರಣ ಹೋಮ ಅಂತ ಹೇಳ್ತಾರಲ್ಲ ಎರಡು ಸಾವಿರದ ಎಂಟುನೂರ ಕುಟುಂಬಗಳು ಏನಿದೆಯಲ್ಲ ಅದ್ರ ಕಂಪ್ಲೀಟ್ ಮಾನ ಪ್ರಾಣ ಎಲ್ಲ ಒಂದು ವಿಚಾರ ಹೇಳಲಿಕ್ಕೆ ಆಗೋದಿಲ್ಲ ಇನ್ನು ಆ ಹೆಂಗಸರು ಯಾವ ಯಾವ ರೀತಿಯ ಒಂದು ದೌರ್ಜನ್ಯಗಳು ಅನುಭವಿಸಬೇಕಾಗಿ ಬರಬಹುದು ಅದರ ಒಂದು ರಿಪಲ್ ಎಫೆಕ್ಟ್ಗಳು ಏನು ಇವಾಗ ಅವರು ಹುಡುಗಿಯರಾಗಿದ್ರೆ ಅವ್ರಿಗೆ ಮದುವೆ ಆಗಕ್ಕಾಗತ್ತ ಅವರ ತಂಗಿಯೊಂದ್ರಿಗೆ ಮದುವೆ ಆಗಕ್ಕಾಗತ್ತ ಅಥವಾ ವಿವಾಹಿತ ಮಹಿಳೆಯರಾಗಿದ್ರೆ ಅವರ ಮಕ್ಕಳ ಗತೆಯೇನು ಅವರು ಎಲ್ಲರೂ ಬೀದಿ ಇಷ್ಟು ಸಂಸಾರಗಳು ಬೀದಿ ಇದು ಒಂದು ಒಬ್ಬ ಎಂ ಪಿ ಆಗಿದ್ದುಕೊಂಡು ಅಷ್ಟು ದೊಡ್ಡ ಒಂದು ಕುಟುಂಬದಿಂದ ಬಂದ್ಕೊಂಡು ದೇವೇಗೌಡರು ಅಂತ ಒಂದು ಮನುಷ್ಯರ ಮೊಮ್ಮಗರಾಗಿ ಮಾಡೋ ಕೆಲ್ಸನ ಇದು ನಿಜವಾಗ್ಲು ಎಲ್ಲಿಗೆ ಚರಿತ್ರೆಯಲ್ಲಿ ಎಲ್ಲಿ ನೋಡಿದ್ರು ಯಾರಿಗೆ ಹೋಲಿಸ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಆಗೋ ಆಗುವತ್ತ ಈ ಪ್ರಜ್ವಲ್ ಹೊರಟಿದ್ದ ಅಂತ ಅನ್ಸುತ್ತೆ ಯಾಕಂದ್ರೆ ಚಂಗಿಸ್ಕಾನ್ ರೆಕಾರ್ಡ್ ಅಲ್ಲಿ ಅರವತ್ತು ಸಾವಿರ ಮಹಿಳೆಯರಿದ್ರು ಅದೊಂದು ತೊಂಬತ್ತು ವರ್ಷದಲ್ಲಿ ಸಾಯುವಾಗ ಇವು ಈ ವಯಸ್ಸಿನಲ್ಲಿ ಇಷ್ಟು ಮಹಿಳೆಯರನ್ನ ಅದು ಇನ್ನೊಂದು ಅದು ಇದೊಂದು ವೈಯಕ್ತಿಕ ಪ್ರಕರಣ ಅಂತ ಅನ್ನಿಸ್ತಾನೆ ಇಲ್ಲ ಯಾಕಂದ್ರೆ ಇವನು ಇನ್ನು ತನ್ನ ಎಲ್ಲ ಕುಲ ಮದವನ್ನ ಬಲ ಮದವನ್ನ ತನ್ನ ಜಾತಿ ಮದವನ್ನ ತನ್ನ ಅಹಂಕಾರವನ್ನ ತನ್ನ ಏನು ಅಧಿಕಾರದ ಮದವನ್ನ ಎಲ್ಲವನ್ನ ಸೇರಿಸಿಕೊಂಡು ಶಕ್ತಿ ಕೇಂದ್ರೀಕರಣ ಆಗಿ ಅಷ್ಟು ಮಹಿಳೆಯರನ್ನಲ್ಲಿ ಬಗ್ಗಿಸ್ತಾನೆ ಅವರನ್ನು ದುರುಪಯೋಗ ಪಡಿಸಿದಾನೆ ಹೇಳ್ತಾರೆ ಅಲ್ಲಿ ಕೆಲವೊಂದು ವಿಡಿಯೋಗಳಲ್ಲಿ ಮಹಿಳೆಯರ ಸಹಮತ ಇದೆ ಮಹಿಳೆಯರು ಇನ್ವಾಲ್ವ್ಮೆಂಟ್ ಇದ್ರು ಆ ಮಹಿಳೆಯರಿಗೂ ಹೇಳಿದ್ನಾ ಇಲ್ಲಿ ಎರಡ್ ಸಾವಿರದ ಎಂಟುನೂರು ಮಂದಿ ಕ್ಯೂ ನಲ್ಲಿ ನೀನೊಬ್ಬ ಇರೋದಂತ ನೀನೊಬ್ರು ಇರೋದಂತ ಯಾರು ಯಾರಿಗಾದ್ರು ಹೇಳಿದ್ನಾ ಅಥವಾ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ನ ರೆಕಾರ್ಡ್ ಇಟ್ಕೊಳ್ತಾ ಇದ್ದೀನಿ ಅಂತ ಹೇಳಿದ್ನಾ ನನ್ನ ವಿಕೃತಿಯ ಮೇಲೆ ವಿಕೃತಿಯನ್ನ ಇಲ್ಲಿ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ಎಲ್ಲ ರೆಕಾರ್ಡ್ ಮಾಡಿಕೊಂಡು ಇಷ್ಟು ಅಸಹ್ಯವಾಗಿ ಒಂದು ಮಾನವ ದೇಹದ ಅತ್ಯಂತ ವಿಕೃತಿಯ ಪ್ರದರ್ಶನವನ್ನ ರಾಜ್ಯ ಕಾಣಿಸ್ ಕಾಣ್ತಾ ಇರುವಂತದ್ದು ಈ ಪ್ರಜ್ವಲ್ನ ಮೂಲಕ ಅಂತ ಒಂದು ಕುಟುಂಬದಿಂದ ಬಂದು ಮಾಡಿರೋ ಕೆಲಸ ಇದೆಯಲ್ಲ ನಾನು ಒಂದೇ ಕೇಳ್ಕೊಳ್ವಂತದ್ದು ಇಲ್ಲಿ ರಾಜ್ಯದ ಜನತೆ ಎಲ್ಲ ಪಕ್ಷಭೇದ ಮರೆತು ಆ ಪಕ್ಷ ಇವತ್ತು ಸೋಲುತ್ತೆ ನಾಳೆ ಗೆಲ್ಲುತ್ತೆ ಅಥವಾ ಏನೋ ಎಲ್ಲ ಇರುತ್ತೆ ಎಲ್ಲವನ್ನೂ ಮರೆತು ಮಹಿಳೆಯರಿಗಾದ ಈ ಅನ್ಯಾಯದ ವಿರುದ್ಧ ನಿಲ್ಬೇಕು ಪ್ರಜ್ವಲ್ಗೆ ಶಿಕ್ಷೆ ಆಗುವವರೆಗೂ ಯಾಕಂದ್ರೆ ಇಷ್ಟು ಇಷ್ಟು ದೊಡ್ಡ ಪ್ರಕರಣಕ್ಕೆ ಇವನಿಗೆ ಶಿಕ್ಷೆ ಆಗಿಲ್ಲ ಅಂದ್ರೆ ಕರ್ನಾಟಕದ ಒಂದು ಕರ್ನಾಟಕಕ್ಕೆ ಒಂದು ಸಾಮಾಜಿಕ ಶೀಲ ಅಂತ ಇರುತ್ತಲ್ಲ ಕನ್ನಡಿಗರ ಒಂದು ಮಾನ ಮರ್ಯಾದೆಯ ಪ್ರಶ್ನೆ ಆಗುತ್ತೆ ಮತ್ತೆ ಹೇಳ್ತೀನಿ ಪ್ರಜ್ವಲ್ ಬಗ್ಗೆ ಯಾವ ದ್ವೇಷದಿಂದ ಮಾತಾಡ್ತಾ ಇಲ್ಲ ಇಷ್ಟೊಂದು ಮಹಿಳೆಯರ ಬಾಳಿನ ಜೊತೆ ಚೆಲ್ಲಾಟ ಆಡಿದ ವ್ಯಕ್ತಿಗೆ ಶಿಕ್ಷೆ ಆಗದೆ ಹೋದ್ರೆ ಕರ್ನಾಟಕಕ್ಕೆ ಅವಮಾನ ಇಲ್ಲಿನ ಎಲ್ಲ ನಾಗರಿಕರಿಗೂ ಅವಮಾನ ಹಾಗಾಗಿ ನಾನು ಹೇಳುವಂತದ್ದು ಅವನ ಪಕ್ಷದವರೇ ಆಗಿರ್ಲಿ ಯಾರೇ ಆಗಿರ್ಲಿ ಈ ಒಂದು ವಿಚಾರಕ್ಕೆ ಸಪೋರ್ಟ್ ಮಾಡ್ಲಿಕ್ಕೆ ಬರಕೂಡುದು ಬೇರೆ ಏನ್ ಬೇಕಾದ್ರೂ ಮಾತಾಡ್ಕೊಳ್ಳಿ ಏನ್ ಬೇಕಾದ್ರೂ ನೀವು ಡಿಫೆಂಡ್ ಮಾಡ್ಕೊಳ್ಳಿ ಪ್ರಜ್ವಲ್ ವಿಚಾರದಲ್ಲಿ ಮಾತ್ರ ಯಾರು ಸಪೋರ್ಟ್ ಮಾಡ್ಲಿಕ್ಕೆ ಅವನನ್ನು ಡಿಫೆಂಡ್ ಮಾಡ್ಲಿಕ್ಕೆ ಬರಕೂಡುದು ಅಂತಹ ವ್ಯಕ್ತಿ ಕುಟುಂಬದಲ್ಲಿ ಇದ್ರೂನು ಫಸ್ಟ್ ಒದ್ದು ಹೊರಗೊಡಿಸಬೇಕು ಅವ್ನಿಗೆ ಶಿಕ್ಷೆ ಕೊಡಿಸುವಲ್ಲಿ ನಾವೇ ಮುಂದಾಳು ತೆಗೆದುಕೊಳ್ಬೇಕು ಇದು ನಮ್ಮ ಜವಾಬ್ದಾರಿ ಆಗಿರ್ಬೇಕು ಇನ್ನೊಂದು ಪ್ರಶ್ನೆ ನನಗೆ ನಿಮ್ಮ ಜೊತೆ ಇದೆ ಕೇಳುವಂತದ್ದು ಎಷ್ಟೊಂದು ಸಲ ಇಲ್ಲಿ ಅಬ್ಬಿರಿಸಿ ಬೊಬ್ಬಿರಿಯುವ ವೀರಾಗ್ರಣಿ ಮಹಿಳೆಯರೆಲ್ಲ ಬರ್ತಾರೆ ಅವ್ರದ್ದು ಒಂದೇ ಕಂಡೀಷನ್ ಅಲ್ಲಿ ಆರೋಪಿ ಇನ್ನೊಂದು ಧರ್ಮದವನಾಗಿರಬೇಕು ಇಲ್ಲಿ ಇಷ್ಟು ಮಂದಿ ಈ ಎರಡ್ ಸಾವಿರದ ಎಂಟುನೂರು ಮಂದಿಯದ್ದು ಏನು ಮಾನಹಾನಿ ಆದ್ರೆ ಅವರ ಜೀವನಕ್ಕೆ ಹಾನಿ ಆದ್ರೆ ಅದೇನೇ ಆಗೋದಿಲ್ಲ ಓನ್ಲಿ ಪೊಲಿಟಿಕಲ್ ಡ್ರಾಮಾ ಮಾಡೋದಕ್ಕೆ ಪೊಲಿಟಿಕಲ್ ಮೈಲೇಜ್ ತಗೊಳ್ಳೋದಕ್ಕೆ ಇನ್ನೇನು ಟಿ ಆರ್ ಪಿ ಹೆಚ್ಚಿಸ್ಕೊಳ್ಳೋದಕ್ಕೆ ಮಾತ್ರ ಈ ಹೆಂಗಳೆಯರೆಲ್ಲ ಬರ್ತಾರೆ ಅವರು ಕೂಡ ಇದರಲ್ಲಿ ಅಪರಾಧಿಗಳೇ ಅಂತ ನಾನು ಅನ್ಕೊಳ್ತೀನಿ ಯಾಕಂದ್ರೆ ಸಮಾಜದ ದಿಕ್ಕು ತಪ್ಪಿಸ್ತಾ ಇದ್ದಾರೆ ನಮ್ಮ ಉದ್ದೇಶ ಎಲ್ಲಿ ಅನ್ಯಾಯ ಆಗುತ್ತೆ ಅದರ ವಿರುದ್ಧ ಇರಬೇಕು ಇವಾಗ ಮೊನ್ನೆ ನೇಜರ್ನಲ್ಲಿ ಒಂದು ಪ್ರಕರಣ ನಡೆಯಿತು ಒಂದು ಆ ಒಬ್ಳು ಹುಡುಗಿ ಏರ್ಪೋರ್ಟ್ ನಲ್ಲಿ ಕೆಲಸ ಮಾಡ್ತಾ ಇರುವಂತಹ ಒಬ್ಬ ಹುಡುಗಿ ಐನಾ ಹುಡುಗಿಯನ್ನ ಅವಳ ಗೆಳೆಯ ಬಂದು ನಾಲ್ಕು ಮಂದಿಯನ್ನ ಕೊಂದು ಹಾಕಿದ ನಾಲ್ಕು ಮಂದಿಯನ್ನ ಅವಳ ತಮ್ಮನನ್ನ ತಂಗಿಯನ್ನ ಒಟ್ಟು ಕುಟುಂಬದ ನಾಲ್ಕು ಮಂದಿಯನ್ನ ಕೊಂದು ಹಾಕಿದ ಎಂತ ಪೈಶಾಚಿಕ ಕೃತ್ಯ ಇಲ್ಲಿ ಕೊಂದು ಹಾಕಿದವನ ಧರ್ಮ ನಮ್ಗೆ ಅವಶ್ಯಕತೆ ಇಲ್ಲ ನಮಗೆ ಕನ್ಸಿಡರ್ ಆಗುವಂತದ್ದು ಮಹಿಳೆಯಲ್ಲಿ ಮೇಡ ಆದ ದೌರ್ಜನ್ಯ ಅದೇ ರೀತಿಯಾಗಿ ಇಲ್ಲಿ ನೇಹ ಪ್ರಕರಣ ನೋಡಬೇಕಾದ್ರೂ ಅಷ್ಟೇ ನಮ್ಮ ಮನಸ್ಸಿಗೆ ಬಂದಿರುವಂಥದ್ದು ಅವಳ ಪ್ರೀತಿಗೆ ಅವನಿಷ್ಟು ಋಣಿಯಾಗಿರಬೇಕಾಗಿತ್ತು ಇವಾಗ ಇಸ್ಲಾಮಫೋಬಿಯಾ ಎಷ್ಟು ಸ್ಟ್ರಾಂಗ್ ಆಗಿರುವಂತಹ ಈ ದಿವಸಗಳಲ್ಲಿ ಪಾಪ ಎಷ್ಟು ಮುಗ್ಧದಿಂದ ಆ ಹುಡುಗಿ ಪ್ರೀತಿ ಅವಳನ್ನು ಕೊಂದು ಹಾಕಿದ್ನಲ್ಲ ಈ ಕಿರಾತಕ ಅನ್ನುವಂಥದ್ದು ನಮಗೆ ವೇದನೆ ಆದರೆ ಈ ಡ್ರಾಮಾ ಬಾಜಿ ನಟಿಯರಿದಾರಲ್ಲ ಇವರಿಗೆ ಯಾವಾಗ್ಲೂ ಒಂದು ಸೂತ್ರ ಇದೆ ಆ ಸೂತ್ರದ ಪ್ರಕಾರ ಇದ್ದ ಹುಡುಗಿಯರಿಗೆ ಮಾತ್ರ ಅವ್ರಿಗೆ ನ್ಯಾಯ ಸಲ್ಲಿಕೆ ಉಳಿದ ಹುಡುಗಿಯರಿಗೆ ನ್ಯಾಯ ಪಡೆದು ಪಡೆದುಕೊಳ್ಳುವ ಹಕ್ಕಿಲ್ಲ ಅಂದ್ರೆ ಅಲ್ಲಿ ಅಪರಾಧಿ ಇನ್ನೊಂದು ಕಡೆಯವನಾಗಿರಬೇಕು ಅನ್ನೋದು ಅವ್ರದ್ದು ಷರತ್ತು ಸೊ ಆ ಹೆಂಗಸರು ಎಲ್ಲರೂ ಇಲ್ಲಿ ಇವಾಗ ಅವರ ಜವಾಬ್ದಾರಿ ಇದೆ ಅವರು ಕೂಡ ಇಲ್ಲಿ ಪ್ರಜ್ವಲ್ನಿಂದ ಆದಂತಹ ಈ ಹಾನಿಗೊಳಪಟ್ಟ ಮಹಿಳೆಯರ ಪರವಾಗಿ ನ್ಯಾಯ ಕೇಳಲಿಕ್ಕೆ ಬರಬೇಕು ಹಾಗೇನೇ ನಾ ಇನ್ನೊಂದು ವಿಚಾರ ಹೇಳುವಂಥದ್ದು ಎಲ್ಲಾ ತನಿಖಾ ಸಂಸ್ಥೆಗಳಿಗೂ ನಾನೊಂದು ವಿನಂತಿ ಮಾಡುವಂತದ್ದು ಯಾವ ಕಾರಣಕ್ಕೂ ಅಲ್ಲಿನ ಹೆಂಗಳೆಯರ ಒಂದು ಐಡೆಂಟಿಟಿ ರಿವೀಲ್ ಆಗದ ರೀತಿಯಲ್ಲಿ ನೋಡ್ಕೊಳ್ಬೇಕು ಯಾಕಂತ ಹೇಳಿದ್ರೆ ಅಲ್ಲಿ ಎಲ್ಲವೂ ಸಹಮತದಿಂದ ನಡೆದಿದೆ ಅಂತ ಹೇಳಿಕೆ ಸಾಧ್ಯನೇ ಇಲ್ಲ ಇದು ಒಂದು ಸಾಮಾಜಿಕವಾದ ಒಂದು ಸಂಘಟಿತ ಅಪರಾಧ ಕೂಡ ನಾನು ಅಪರಾಧ ಇದೊಂದು ಸಂಘಟಿತ ಅಪರಾಧ ಕೇಳಬಹುದು ಸಂಘಟಿತ ಅಪರಾಧ ಹೇಗಾಗುತ್ತೆ ಅಂತ ಅವನ ಎಲ್ಲಾ ಅಧಿಕಾರವನ್ನ ಬಳಸ್ಕೊಂಡು ಎಂ ಪಿ ಯ ಅಧಿಕಾರವನ್ನು ತನ್ನ ಎಲ್ಲ ಪಟಾಲಂ ಗತ್ತು ಗೈರತ್ತುಗಳ ಬಲವನ್ನ ಬಳಸ್ಕೊಂಡು ಮಾಡಿರುವಂತದ್ದು ಅವನ ಸಾಮಾಜಿಕ ಅಧಿಕಾರವೂ ಹೌದು ರಾಜಕೀಯ ಅಧಿಕಾರವೂ ಹೌದು ಹಾಗಾಗಿ ಈ ರೀತಿಯಾದಂತಹ ಒಂದು ಹೀನಾತಿಹೀನ ಅಪರಾಧವನ್ನ ಯಾರೊಬ್ರು ಸಮರ್ಥಿಸ್ಲಿಕ್ಕೆ ಹೋಗ ಕೂಡುದು ಸಮರ್ಥಿಸ್ಕೆ ಹೋದ್ರೆ ಒಂದು ಮಾನವತ್ವದಡಿಗೆ ಮಾಡುವ ಅವಮಾನ ಮತ್ತು ಅವರು ಸ್ತ್ರೀಯರೆಡೆಗೆ ಅವರ ನಿಲುವು ಏನು ಅನ್ನುವಂಥದ್ದಕ್ಕೆ ಒಂದು ಸಾಕ್ಷಿಯಾಗಿ ನಿಲ್ಲುತ್ತೆ ಮತ್ತೊಂದು ಸೂಚನೆ ನಾನು ಕೊಡಬೇಕಾಗಿದೆ ಇದು ಎಲ್ಲಾ ಗಂಡು ಹೆಣ್ಣುಗಳಿಗೂ ಒಂದು ಎಚ್ಚರಿಕೆಯ ಪಾಠ ಹಂಡ್ರೆಡ್ ಪರ್ಸೆಂಟ್ ಎಚ್ಚರಿಕೆಯ ಪಾಠ ತಮ್ಗೇನು ಅಧಿಕಾರ ಇದೆ ಅಂತ ಹೇಳ್ಬಿಟ್ಟು ಯಾವ ಹೆಣ್ಣನ್ನು ನಾನು ದಕ್ಕಿಸಿಕೊಳ್ಬಲ್ಲೆ ಅನ್ನುವಂತಹ ಒಂದು ಗಂಡಿನ ಅಹಂಕಾರಕ್ಕೂ ಒಂದು ಪಾಠ ಹಾಗೇನೆ ಅವಕಾಶಗಳಿಗೋಸ್ಕರ ಅಥವಾ ಇನ್ನೇನು ನಾನು ಪಡೆದುಕೊಳ್ಬೇಕು ಅನ್ನೋ ಅನ್ನೋದಕ್ಕೋಸ್ಕರ ಅವರ ಬಲೆಗೆ ಬೀಳುವಂತಹ ಹೆಣ್ಣು ಮಕ್ಕಳಿಗೆ ಇದು ಒಂದು ಪಾಠ ಹಾಗಾಗಿ ಕರ್ನಾಟಕದ ಒಂದು ಸಾಮಾಜಿಕ ಚಾರಿತ್ರ್ಯಕ್ಕೆ ಬಹಳ ದೊಡ್ಡದಾದ ಸವಾಲ್ನ ಈ ಪ್ರಶ್ನೆ ಇದಕ್ಕೆ ಉತ್ತರ ಕೊಡುವಲ್ಲಿ ಇದಕ್ಕೆ ಪರಿಹಾರ ಕೊಡುವಲ್ಲಿ ನಾವೆಲ್ಲರೂ ಒಗ್ಗಟ್ಟಿನಿಂದ ನಿಲ್ಬೇಕು ಅಂತ ನಾನು ನಿಮ್ಮೆಲ್ಲರ ಹತ್ರ ಕೈ ಮುಗಿದು ಕೇಳ್ಕೊಳ್ತೀನಿ ಧನ್ಯವಾದ